हेलो फ्रेंड्स वेलकम टू ग्लोबल ऑनलाइन कनड फ्रेंड्स टूस ट्वेंटी 2024 पेपर वन प्रिपेषन ಆಪ್ಟ್ಯೂಡ್ ಕುರಿತು ಐವತ್ತು ಎಂಸಿಕ್ಯೂ ಡಿಸ್ಕಶನ್ ಮಾಡ್ತಾ ಇದೀವಿ ನಿಮಗೆಲ್ಲ ಗೊತ್ತಿರುವಾಗ ಈ ಒಂದು ಟೀಚಿಂಗ್ ಆಪ್ತಿಟ್ಯೂಡ್ ಇಂದ ಐದು ಪ್ರಶ್ನೆಗಳು ನಿಮಗೆ ಬಂದೇ ಬರ್ತವೆ ಹತ್ತು ಅಂಕಗಳನ್ನು ತಂದು ಕೊಡ್ತಾ ಇದೆ ಅದೇ ರೀತಿ ಫ್ರೆಂಡ್ಸ್ ಟ್ವೆಂಟಿ ಎಕ್ಸಾಮಿನೇಷನ್ ನವೆಂಬರ್ ಟ್ವೆಂಟಿ ಫೋರ್ ನೋಡಿ ನಿಗದಿ ಮಾಡಲಾಗಿದೆ ಸೊ ಇನ್ನೇನು ಸುಮಾರು ಎಂಟರಿಂದ ಒಂಬತ್ತು ದಿನಗಳ ಒಂದು ಟೈಮ್ ಇದೆ ಈ ಒಂದು ಅವಧಿಯಲ್ಲಿ ನೀವು ರಿವಿಜನ್ ಮೇಲೆ ತುಂಬಾನೇ ಫೋಕಸ್ ಮಾಡಬೇಕಾಗುತ್ತೆ ಸೊ ಹಾಗಾಗಿ ನಾವು ಈ ಕೆಎಸ್ಆರ್ ಟೂಸಂಡ್ ಟ್ವೆಂಟಿ ಫೋರ್ ಪೇಪರ್ ಒನ್ ರಿವಿಶನ್ ಟಾರ್ಗೆಟ್ ಸೆವೆಂಟಿ ಪ್ಲಸ್ ರಿವಿಜನ್ ಪ್ಯಾಕೇಜ್ ನಿಮಗೆ ಕೊಡ್ತಾ ಇದೀವಿ ಸೊ ಈ ಒಂದು ಪ್ಯಾಕೇಜ್ ನಲ್ಲಿ ನಾವು ನಿಮಗೆ ಫೈವ್ ತೌಸಂಡ್ ಡಿ ಎಫ್ ಅನ್ನು ಕೊಡ್ತಾ ಇದ್ದೀವಿ ವಿತ್ ಆನ್ಸರ್ಸ್ ಅಂಡ್ ಎಕ್ಸ್ಪ್ಲನೇಷನ್ ಜೊತೆಗೆ ಹತ್ತು ಮೋಕ್ ಟೆಸ್ಟ್ ನೀಡ್ತಾ ಇದ್ದೀವಿ ಶಾರ್ಟ್ ನೋಟ್ಸ್ ಅನ್ನ ಕೊಡ್ತಾ ಇದ್ದೀವಿ ಮತ್ತೆ ಎಲ್ಲಾ ಪ್ರಿವಿಯಸ್ ಕ್ವಶನ್ ಪೇಪರ್ಸ್ ನೀಡ್ತಾ ಇದ್ದೀವಿ ಈ ಒಂದು ಪ್ಯಾಕೇಜ್ ಅನ್ನು ನೀವು ಫಾಲೋ ಅಪ್ ಮಾಡಿದ್ದೆ ಅದರಲ್ಲಿ ಪೇಪರ್ ಒನ್ ನಲ್ಲಿ ಹೆಚ್ಚಿನ ಅಂಕಗಳನ್ನ ಪಡೆದೇ ಪಡಿತೀರಾ ಸೊ ಜೊತೆಗೆ ಈ ಒಂದು ಪ್ಯಾಕೇಜ್ ನಿಮಗೆ ಇಂಗ್ಲಿಷ್ ಮತ್ತೆ ಕನ್ನಡ ಎರಡು ಲ್ಯಾಂಗ್ವೇಜ್ ನಲ್ಲಿ ಸಿಗ್ತಾ ಇದೆ ಸೊ ಈ ಒಂದು ಪ್ಯಾಕೇಜ್ ಅನ್ನು ನೀವು ಪಡೆದುಕೊಳ್ಳಲು ಈ ಒಂದು ಕೊಟ್ಟಿರುವ ನಂಬರ್ಗೆ ಗೂಗಲ್ ಪೇ ಅಥವಾ ಫೋನ್ ಪೇ ಮಾಡಬೇಕು ಸೆವೆನ್ ನೈಂಟಿ ನೈನ್ ರುಪೀಸ್ ಫೀಸ್ ಇರುತ್ತೆ ನಂತರ ಪೇಮೆಂಟ್ ಸ್ಕ್ರೀನ್ಶಾಟ್ ಅನ್ನ ಈ ಒಂದು ವಾಟ್ಸಪ್ ಗೆ ಕಳಿಸಿದ್ದೆ ಅದರಲ್ಲಿ ಈ ಒಂದು ಮಟೀರಿಯಲ್ ನಾವು ನಿಮಗೆ ಕಳಿಸಿಕೊಡ್ತಾ ಇದ್ದೀವಿ ಅದೇ ರೀತಿ ಪೇಪರ್ ಟು ರಿವಿಷನ್ಗಾಗಿ ನೋಟ್ಸ್ ಮತ್ತೆ ಎಂ ಸಿ ಕ್ಯೂ ಸೆಟ್ ಅನ್ನು ಕೊಡ್ತಾ ಇದೀವಿ ಕೇವಲ ಟ್ವೆಲ್ವ್ ಏಯ್ಟಿ ರುಪೀಸ್ ನಲ್ಲಿ ಸೊ ಇದಕ್ಕೆ ಜಾಯ್ನ್ ಆಗಲು ಈ ನಂಬರ್ಗೆ ವಾಟ್ಸಪ್ ಮೆಸೇಜ್ ಅನ್ನ ಮಾಡಿ ಜಾಯ್ನ್ ಆಗಬಹುದು ಸೊ ಅದೇ ರೀತಿ ಲೇಟೆಸ್ಟ್ ದ ಫಸ್ಟ್ ಕ್ವೆಶನ್ ಇಸ್ ಇನ್ ಕಂಟೆಕ್ಸ್ಟ್ ಆಫ್ ಡೈನಾಮಿಕ್ ಟೀಚಿಂಗ್ ಎನ್ವೈರ್ಮೆಂಟ್ ವಿಚ್ ಆಫ್ ದ ಫಾಲೋವಿಂಗ್ ಸ್ಟೇಟ್ಮೆಂಟ್ ಇಸ್ ಟ್ರೂ ಕ್ರಿಯಾತ್ಮಕ ಬೋಧನಾ ಪರಿಸರ ಸಂದರ್ಭದಲ್ಲಿ ಕೆಳಗಿನ ಯಾವ ಒಂದು ಹೇಳಿಕೆ ನಿಜವಾಗಿದೆ ಅಂತ ಹೇಳಿದ್ದಾರೆ ಇದಕ್ಕೆ ನಾಲ್ಕು ಆಪ್ಷನ್ ಗಳನ್ನ ನೀಡಿದ್ದಾರೆ ಆಪ್ಷನ್ ಎ ಟೀಚರ್ ಇಸ್ ಅ ಡಿಪೆಂಡೆಂಟ್ ವೇರಿಯಬಲ್ ಆ್ಯಂಡ್ ಸ್ಟೂಡೆಂಟ್ ಈಸ್ ಇಂಡಿಪೆಂಡೆಂಟ್ ವೇರಿಯೇಬಲ್ ಶಿಕ್ಷಕರು ಅವಲಂಬಿತ ವೇರಿಯೇಬಲ್ ಆಗಿದ್ದರೆ ವಿದ್ಯಾರ್ಥಿ ಸ್ವತಂತ್ರ ವೇರಿಯೇಬಲ್ ಆಗಿರ್ತಾರೆ ಆಪ್ಷನ್ ಬಿ ಟೀಚರ್ ಈಸ್ ಅಂಡ್ ಇಂಡಿಪೆಂಡೆಂಟ್ ವೇರಿಯೇಬಲ್ ಆ್ಯಂಡ್ ಸ್ಟೂಡೆಂಟ್ ಈಸ್ ಎ ಡಿಪೆಂಡೆಂಟ್ ವೇರಿಯೇಬಲ್ ಶಿಕ್ಷಕರು ಸ್ವತಂತ್ರ ವೇರಿಯೇಬಲ್ ಆದರೆ ವಿದ್ಯಾರ್ಥಿ ಅವಲಂಬಿತ ವೇರಿಯೇಬಲ್ ಆಗಿರ್ತಾರೆ ಆಪ್ಷನ್ ಸಿ ಬೋಡ್ ಟೀಚರ್ ಆ್ಯಂಡ್ ಸ್ಟೂಡೆಂಟ್ ಆರ್ ಇಂಟರ್ವಿನಿಂಗ್ ವೇರಿಯೇಬಲ್ ಶಿಕ್ಷಕ ಮತ್ತು ವಿದ್ಯಾರ್ಥಿಗಳು ಇಬ್ಬರು ಕೂಡ ಇಂಟರ್ವಿನಿಂಗ್ ವೇರಿಯೇಬಲ್ ಆಗಿರ್ತಾರೆ ಆಪ್ಷನ್ ಡಿ ನನ್ನ ಅಧ್ಯ ಅಂದರೆ ಮೇಲಿನ ಯಾವುದೂ ಅಲ್ಲ ಸೊ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಯಾಕೆಂದ್ರೆ ಯಾವಾಗಲೂ ಕೂಡ ಈ ಒಂದು ಟೀಚಿಂಗ್ ನ ಪ್ರೊಸೆಸ್ ನಲ್ಲಿ ಶಿಕ್ಷಕರು ಇಂಡಿಪೆಂಡೆಂಟ್ ವೇರಿಯೇಬಲ್ ಆಗಿರ್ತಾರೆ ಟೀಚರ್ ಇಸ್ ಆನ್ ಇಂಡಿಪೆಂಡೆಂಟ್ ವೇರಿಯೇಬಲ್ ಸೊ ಯಾಕೆಂದ್ರೆ ಯಾವಾಗಲೂ ಸ್ಟೂಡೆಂಟ್ಸ್ ಆರ್ ಡಿಪೆಂಡೆಂಟ್ ಆನ್ ದಿ ಟೀಚರ್ ಸೊ ಹೀಗಾಗಿ ಸ್ಟೂಡೆಂಟ್ ಇಸ್ ಎ ಡಿಪೆಂಡೆಂಟ್ ವೇರಿಯೇಬಲ್ ಸೊ ಆಪ್ಷನ್ ಬಿ ಇಲ್ಲಿ ಸರಿಯಾಗಿದೆ ಯಾವಾಗಲೂ ಯಾವುದೇ ಒಂದು ಈ ಒಂದು ಬೋಧನಾ ವಿಧಾನದಲ್ಲಿ ಶಿಕ್ಷಕರು ಅವಲಂಬಿತ ಚಲಕ ಆಗಿರಲ್ಲ ಅವರು ಇಂಡಿಪೆಂಡೆಂಟ್ ಸ್ವತಂತ್ರ ವೇರಿಯೇಬಲ್ ಆಗಿರ್ತಾರೆ ಆದರೆ ಶಿಕ್ಷಕರು ಶಿಕ್ಷಕ ವಿದ್ಯಾರ್ಥಿಗಳು ಶಿಕ್ಷಕರ ಮೇಲೆ ಡಿಪೆಂಡ್ ಆಗಿರೋದರಿಂದ ವಿದ್ಯಾರ್ಥಿಗಳು ಡಿಪೆಂಡೆಂಟ್ ವೇರಿಯೇಬಲ್ ಅವಲಂಬಿತ ವೇರಿಯಬಲ್ ಆಗಿರ್ತಾರೆ ಕ್ವೆಶನ್ ನಂಬರ್ ಟು ಅಟ್ ವಿಚ್ ಆಫ್ ದ ಫಾಲೋವಿಂಗ್ ಟೀಚಿಂಗ್ ಲೆವೆಲ್ಸ್ ಕ್ಲಾಸ್ ರೂಮ್ ಎನ್ವೈರ್ಮೆಂಟ್ ಇಸ್ ರಿಕ್ವೈರ್ಡ್ ಟು ಬಿ ಸಫಿಶಿಯೆಂಟ್ಲಿ ಓಪನ್ ಅಂಡ್ ಇಂಡಿಪೆಂಡೆಂಟ್ ಈ ಕೆಳಗಿನ ಯಾವ ಬೋಧನಾ ಹಂತಗಳಲ್ಲಿ ತರಗತಿಯ ವಾತಾವರಣ ಸಾಕಷ್ಟು ಮುಕ್ತ ಮತ್ತು ಸ್ವತಂತ್ರವಾಗಿರಬೇಕು ಆಪ್ಷನ್ ಎ ಮೆಮೊರಿ ಲೆವೆಲ್ ಆಪ್ಷನ್ ಬಿ ಅಂಡರ್ಸ್ಟ್ಯಾಂಡಿಂಗ್ ಲೆವೆಲ್ ಆಪ್ಷನ್ ಸಿ ರಿಫ್ಲೆಕ್ಟಿವ್ ಲೆವೆಲ್ ಆಪ್ಷನ್ ಡಿ ಆಲ್ ಆಫ್ ದ ಬೋಕ್ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಸಿ ರಿಫ್ಲೆಕ್ಟಿವ್ ಲೆವೆಲ್ ಈ ಒಂದು ಬೋಧನಾ ವಿಧಾನದಲ್ಲಿ ತರಗತಿ ವಾತಾವರಣ ಮುಕ್ತವಾಗಿರಬೇಕು ಮತ್ತೆ ವಿದ್ಯಾರ್ಥಿಗಳು ತಮ್ಮ ವಿಚಾರ ವ್ಯಕ್ತಪಡಿಸಿಕೊಳ್ಳಲು ಸ್ವತಂತ್ರವಾಗಿರಬೇಕು ಸೊ ಆಪ್ಷನ್ ಸಿ ಸರಿಯಾಗಿದೆ ಕ್ವೆಶನ್ ನಂಬರ್ ತ್ರೀ ದ ಮೇಜರ್ ರೆಸ್ಪಾನ್ಸಿಬಿಲಿಟಿ ವಿತ್ ವಿಚ್ ದ ಸ್ಕೂಲ್ ಪರ್ಸನಲ್ಸ್ ಹ್ಯಾವ್ ಬೀನ್ ಇಂಟ್ರೆಸ್ಟೆಡ್ ಇಸ್ ದಟ್ ಶಾಲಾ ಸಿಬ್ಬಂದಿಗೆ ವಹಿಸಿಕೊಟ್ಟ ಪ್ರಮುಖ ಜವಾಬ್ದಾರಿ ಯಾವುದು ಅಂದ್ರೆ ಆಪ್ಷನ್ ಎ ಇಟ್ ದ ನೀಡ್ಸ್ ಆಫ್ ದ ಚೈಲ್ಡ್ ಅಂಡ್ ಡಿಮ್ಯಾಂಡ್ಸ್ ಆಫ್ ದ ಸೊಸೈಟಿ ಫಾರ್ ದ ಬೆನಿಫಿಟ್ ಆಫ್ ಬೋತ್ ಇದು ಮಗುವಿನ ಅಗತ್ಯಗಳು ಮತ್ತೆ ಸಮಾಜದ ಅನುಕೂಲಕ್ಕಾಗಿ ಸಮಾಜದ ಬೇಡಿಕೆಗಳನ್ನು ಸಮನ್ವಯಗೊಳಿಸಬೇಕು ಆಪ್ಷನ್ ಬಿ ಇಟ್ ಮೇಕ್ಸ್ ದ ಚೈಲ್ಡ್ ಏಬಲ್ ಟು ಗೆಟ್ ಜಾಬ್ ಮಗುವಿಗೆ ಕೆಲಸವನ್ನು ಪಡೆಯಲು ಸಾಧ್ಯವಾಗುವುದು ಅಂತೆ ಮಾಡುವುದು ಆಪ್ಷನ್ ಸಿ ಇಟ್ ಪ್ರಿಪೇರ್ಸ್ ದ ಸ್ಕೂಲ್ ಪ್ರೋಗ್ರಾಮ್ ಅಕಾರ್ಡಿಂಗ್ ಟು ದ ನೀಡ್ ಆಫ್ ದ ಚೈಲ್ಡ್ ಇದು ಮಗುವಿನ ಅಗತ್ಯಕ್ಕೆ ಅನುಗುಣವಾಗಿ ಶಾಲಾ ಕಾರ್ಯಕ್ರಮವನ್ನು ಸಿದ್ಧಪಡಿಸುವುದು ಆಪ್ಷನ್ ಡಿ ಆಲ್ ಆಫ್ ದೊಡ್ ಮೇಲಿನ ಎಲ್ಲವೂ ಎಸ್ ಇರ್ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಎ ಇಸ್ ಕರೆಕ್ಟ್

लेवल ऑफ कॉग्निटिव डोमेन इवैल्यूएशन इज द आंसर क्वेश्चन नंबर विच ऑफ द फॉलोविंग स्टेटमेंट रिगारोटेशन करेक्ट प्रेरण के संबंधी यहाँ के लिए सर आगे ऑप्शन ए प्री विल इंटलेक्ट अंड रीजन आर द मोटिवेटिंग टू प्लेटो आन आर द मोटिवेटिंग फोर्सेस अकॉर्डिंग टू जेम्स बर्ट

ಐಡಿಯಾಲಿಸ್ ವರ್ಲ್ಡ್ ಇಟ್ ಈಸ್ ಹಿಯರ್ ಅಂಡ್ ನೌಟ್ ರಿಲೇಟೆಡ್ ಟು ರಿಯಾಲಿಸ್ ಕ್ವೆಶನ್ ನಂಬರ್ ಸೆವೆನ್ ವಿಚ್ ಒನ್ ಆಫ್ ದ ಫಾಲೋವಿಂಗ್ ಸ್ಟೇಟ್ಮೆಂಟ್ಸ್ ಇಸ್ ಕರೆಕ್ಟ್ ಕೆಳಗಿನ ಯಾವ ಹೇಳಿಕೆಯಲ್ಲಿ ಸರಿಯಾಗಿದೆ ಆಪ್ಷನ್ ಇ ಸಿಲಾಬಸ್ ಇಸ್ ಅನ್ಅಕ್ಸ್ ಕಲಿಕ್ಯುಲಮ ಅಂದ್ರೆ ಪಠ್ಯಕ್ರಮವು ಸಿಲಾಬಸ್ ಏನಿದೆ ಪಠ್ಯಕ್ರಮವು ಪಠ್ಯಕ್ರಮಕ್ಕೆ ಒಂದು ಅನುಬಂಧವಾಗಿದೆ ಆಪ್ಷನ್ ಬಿ ಕರಿಕ್ಯುಲಮ್ ಇಸ್ ದ ಸೇಮ್ ಇನ್ ಆಲ್ ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ ಎಲ್ಲ ಶಿಕ್ಷಣ ಸಂಸ್ಥೆಗಳಲ್ಲೂ ಕೂಡ ಪಠ್ಯಕ್ರಮ ಏನಿದೆ ಒಂದೇ ಆಗಿರ್ತಾ ಇದೆ ಆಪ್ಷನ್ ಸಿ ಕರಿಕ್ಯುಲಮ್ ಇನ್ಕ್ಲೂಡ್ಸ್ ಬೋತ್ ಫಾರ್ಮಲ್ ಅಂಡ್ ಇನ್ಫಾರ್ಮಲ್ ಎಜುಕೇಷನ್ ಈ ಒಂದು ಪಠ್ಯಕ್ರಮ ಔಪಚಾರಿಕ ಮತ್ತು ಅನೌಪಚಾರಿಕ ಎರಡೂ ಪ್ರಕಾರದ ಶಿಕ್ಷಣವನ್ನು ಒಳಗೊಂಡಿದೆ ಆಪ್ಷನ್ ಡಿ ಕರಿಕ್ಯುಲಮ್ ನಾಟ್ ಇನ್ಕ್ಲೂಡ್ ಮೆಥಡ್ಸ್ ಆಫ್ ಇವ್ಯಾಲ್ಯೂಯೇಷನ್ ಪಠ್ಯಕ್ರಮವು ಮೌಲ್ಯಮಾಪನದ ವಿಧಾನಗಳನ್ನು ಒಳಗೊಂಡಿಲ್ಲ ಸೊ ಈಚ್ ಆಫ್ ದ ದಿಂಗ್ ಸ್ಟೇಟ್ಮೆಂಟ್ ಇಲ್ಲಿ ಯಾವ ಒಂದು ಹೇಳಿಕೆ ಸರಿಯಾಗಿದೆ ಅಂತಂದ್ರೆ ಆಪ್ಷನ್ ಸಿಶನ್ ಇಸ್ ಸಿಲಾಬಸ್ ಟು ದಿ ಕರಿಕುಲಮ್ ಸೊ ಆಪ್ಷನ್ ಇಸ್ ಕರೆಕ್ಟ್ ಕ್ವೆಶನ್ ನಂಬರ್ ಏಟ್ ವಿಚ್ ಡೊಮೆನ್ ಇಸ್ ಕನ್ಸರ್ನ್ ವಿತ್

Has much experience in the teaching subject, starts from what students know already, uses many instructional aids. So it, uh, when the teaching is going to be effective, when the teacher is going to start from what students know already. So the teacher always should discuss the information which is already known by the students, then he can move to the specific topic. So, with part of Madhre, Avaga Kare. ಪರಿಣಾಮಕಾರಿಯಾಗ್ತಾ ಇದೆ ಕ್ವೆಶನ್ ನಂಬರ್ ಟೆನ್ ಬುಕ್ಸ್ ಕ್ಯಾನ್ ಬಿ ಪವರ್ಫುಲ್ ಸೋರ್ಸ್ ಆಫ್ ಕಮ್ಯುನಿಕೇಶನ್ ಪ್ರೊವೈಡೆಡ್ ಪುಸ್ತಕಗಳು ಯಾವಾಗ ಸಂವಹನದ ಒಂದು ಪ್ರಬಲ ಮೂಲವಾಗಬಹುದು ಅಂತಂದ್ರೆ ಆಪ್ಷನ್ ಎ ದ ಕಂಟೆಂಟ್ ಇಸ್ ಅಬ್ಸ್ಟ್ರಾಕ್ಟ್ ವಿಷಯವು ಅಮೂರ್ತವಾಗಿದ್ರೆ ಆಪ್ಷನ್ ಬಿ ದ ಕಂಟೆಂಟ್ ಇಸ್ ಇಲಿಸ್ಟ್ರೇಟಿವ್ ವಿಷಯವು ವಿವರಣಾತ್ಮಕವಾಗಿದ್ರೆ ಆಪ್ಷನ್ ಸಿ ದ ಮೀಡಿಯಂ ಇಸ್ ಹಿಂದಿ ಮಾಧ್ಯಮವು ಹಿಂದಿ ಆಗಿದ್ರೆ ಆಪ್ಷನ್ ಡಿ ದ ಕಂಟೆಂಟ್ ಇಸ್ ಪ್ರೆಸೆಂಟೆಡ್ ಥ್ರೂ ಗುಡ್ ಪೇಂಟ್ ವಿಷಯವು ಉತ್ತಮ ಮುದ್ರಣದ ಮೂಲಕ ಪ್ರಸ್ತುತ ಪಡಿಸಿದ್ರೆ ఆప్షన్ బి ఇఫ్ ద కంటెంట్ ఈస్ ఇలి సో యూ విషయంలో వివరణాత్మక పుస్తక సంవత్సర ప్రబల మూల వేర్ ఎలెన్ మ్యాచ్ దింగ్ ఫ్రమ్ హోల్ టు పార్ట్ ఇట్ ఈస్ రిలేటెడ్ టుస్టాల్ట్ సైకొలజి సెల్ఫ్ స్టడీస్ రిలేటెడ్ టు డాల్టన్ ట్రైనింగ్ ఆఫ్ సెన్సెస్ రిలేటెడ్ టు మోంటే ప్రోబెల్ క్వెస్ నంబర్ ట్వెల్వ్ All of the following are the characteristic features of an effective teacher, except Option A Emphasis upon standard. Option B emphasizing group discussion for the purpose of clarifying the objectives. Option C emphasizes upon the quick control of the problematic situation. Option D differential treatment meted out to students of his class. Yes, the right answer is option d differential treatment meter out of, uh, out of out to students of his class i want to work with the so this is not a characteristic feature of effective teacher is lakshana agila question number 13 a democratic society is one which praja prabhutva samaja option a follows the principles of equality freedom paternity and justice ಸೊ ಇಲ್ಲಿ ಸಮಾನತೆ ಸ್ವಾತಂತ್ರ್ಯ ಭ್ರಾತೃತ್ವ ಮತ್ತು ನ್ಯಾಯದ ತತ್ವಗಳನ್ನು ಅನುಸರಿಸಲಾಗುತ್ತೆ ಆಪ್ಷನ್ ಬಿ ರೆಸ್ಪೆಕ್ಟ್ ದ ಎನ್ಲೈಟ್ ಇಂಡಿವಿಜುವಲ್ಸ್ ಪ್ರಬುದ್ಧ ವ್ಯಕ್ತಿಗಳನ್ನು ಗೌರವಿಸಲಾಗುತ್ತೆ ಆಪ್ಷನ್ ಸಿ ಬಿಲೀವ್ಸ್ ಇನ್ ಈಕ್ವಲ್ ಎಜುಕೇಶನಲ್ ಅಪರ್ಚುನಿಟಿ ಸಮಾನ ಶೈಕ್ಷಣಿಕ ಅವಕಾಶಗಳನ್ನು ನೀಡಲಾಗುತ್ತೆ ಸೊ ಹೀಗಾಗಿ ಈ ಎಲ್ಲಾ ಆಪ್ಷನ್ಗಳು ಸರಿಯಾಗಿರುವುದರಿಂದ ಆಪ್ಷನ್ ಡಿ ಆಲ್ ಆಫ್ ದಿ ಅಬೋ ಈಸ್ ದ ರೈಟ್ ಆನ್ಸರ್ ಮೇಲಿನ ಎಲ್ಲವೂ ಕೂಡ ಇಲ್ಲಿ ಸರಿಯಾಗಿವೆ ಕ್ವಶನ್ ನಂಬರ್ ಫೋರ್ಟೀನ್ ದ ಫಂಕ್ಷನ್ಸ್ ಆಫ್ ಟೀಚರ್ ಇಸ್ ಇನ್ ದ ಇನ್ ಆರ್ಡರ್ ಟು ಆರ್ಡರ್ ಆಫ್ ಶಿಕ್ಷಕರ ಕಾರ್ಯಗಳು ಕ್ರಮದಲ್ಲಿ ಆಪ್ಷನ್ ಎ ಗೈಡಿಂಗ್ ದ ಚೈಲ್ಡ್ ಹೆಲ್ಪಿಂಗ್ ಹಿಮ್ ಟುವರ್ಡ್ಸ್ ಪ್ರೋಗ್ರೆಸ್ ಅಂಡ್ ಇವ್ಯಾಲ್ಯೇಷನ್ ಮಗುವಿಗೆ ಮಾರ್ಗದರ್ಶನ ನೀಡುವುದು ಮತ್ತೆ ಪ್ರಗತಿ ಮೌಲ್ಯಮಾಪನದ ಕಡೆಗೆ ಸಹಾಯ ಮಾಡುವುದು ಆಪ್ಷನ್ ಬಿ ಚೆಕಿಂಗ್ ಹೋಮ್ ವರ್ಕ್ ಗೈಡಿಂಗ್ ಹಿಮ್ ಅಂಡ್ ಅಸೈನಿಂಗ್ ಫರ್ ದರ್ ಟಾಸ್ಕ್ ಮನೆ ಕೆಲಸವನ್ನು ಪರಿಶೀಲಿಸುವುದು ಅವನಿಗೆ ಮಾರ್ಗದರ್ಶನ ನೀಡುವುದು ಮುಂದಿನ ಕಾರ್ಯವನ್ನು ನಿಯೋಜಿಸುವುದು ಎರಡು ಆಪ್ಷನ್ಗಳು ಸರಿಯಾಗಿರುವುದರಿಂದ ಆಪ್ಷನ್ ಸಿ ಇಸ್ ರೈಟ್ ಬೋತ್ ಆಫ್ ದಿಸ್ ಇವೆರಡೂ ಕೂಡ ಸರಿಯಾಗಿವೆ ಸೊ ಹೀಗಾಗಿ ಆಪ್ಷನ್ ಸಿ ಸರಿಯಾಗಿದೆ ಕ್ವೆನ್ ನಂಬರ್ ದ ಫಸ್ಟ್ ಇಂಪಾರ್ಟೆಂಟ್ ಸ್ಟೆಪ್ ಇನ್ ಟೀಚಿಂಗ್ ಬೋಧನಾ ಕಾರ್ಯದಲ್ಲಿ ಮೊದಲ ಹೆಜ್ಜೆ ಯಾವುದು ಆಪ್ಷನ್ ಎ ಪ್ಲಾನಿಂಗ್ ಬಿಫೋರ್ ಹ್ಯಾಂಡ್ ಅಂದ್ರೆ ಯೋಜನೆಯನ್ನು ಹಾಕುವುದು ಆಪ್ಷನ್ ಬಿ ಆರ್ಗನೈಸಿಂಗ್ ಮಟೀರಿಯಲ್ ಟು ಬಿ ಟಾಟ್ ಕಲಿಸಬೇಕಾದ ವಿಷಯವನ್ನು ಸಂಘಟನೆ ಮಾಡುವುದು ಆಪ್ಷನ್ ಸಿ ನೋವಿಂಗ್ ದ ಬ್ಯಾಕ್ ಗ್ರೌಂಡ್ ಆಫ್ ಸ್ಟೂಡೆಂಟ್ಸ್ ವಿದ್ಯಾರ್ಥಿಗಳ ಹಿನ್ನೆಲೆಯನ್ನು ತೆಗೆದುಕೊಳ್ಳುವುದು ಆಪ್ಷನ್ ಡಿ ನನ್ನ ಮೇಲಿನ ಯಾವುದು ಅಲ್ಲ ಎಸ್ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಸಿ ನೋವಿಂಗ್ ದ ಬ್ಯಾಕ್ ಗ್ರೌಂಡ್ ಆಫ್ ಸ್ಟೂಡೆಂಟ್ಸ್ ವಿದ್ಯಾರ್ಥಿಗಳ ಹಿನ್ನೆಲೆಯನ್ನು ತಿಳಿದುಕೊಳ್ಳುವುದಿಲ್ಲ ಬಹಳ ಮುಖ್ಯವಾಗಿರುತ್ತೆ ಕ್ವಶನ್ ನಂಬರ್ ಸಿಕ್ಸ್ಟೀನ್ ಸಪೋಸ್ ಯು ಆರ್ ಟೀಚಿಂಗ್ ಇನ್ ಅ ಮೈನಾರಿಟಿ ಕಾಲೇಜ್ ವೇರ್ ಕಾಸ್ಟಿಸಮ್ ಆ್ಯಂಡ್ ನ್ಯಾರೋ ಮೈಂಡೆಡ್ನೆಸ್ ವಿಕ್ಟಿಮೈಸ್ ಯು ಫಾರ್ ಬೆಟರ್ ಅಡ್ಜಸ್ಟ್ಮೆಂಟ್ ದೇರ್ ಯು ಶುಡ್ ಸೊ ಫೋರ್ ಆಪ್ಷನ್ಸ್ ಆರ್ ಗಿವನ್ ಇಯರ್ ನೀವು ಅಲ್ಪಸಂಖ್ಯಾತ ಕಾಲೇಜ್ನಲ್ಲಿ ಬೋಧನೆಯನ್ನು ಮಾಡ್ತಾ ಇದ್ದೀರಿ ಅಲ್ಲಿ ಕಾಸ್ಟಿಸಮ್ ಮತ್ತೆ ಸಂಕುಚಿತ ಮನೋಭಾವ ನಿಮ್ಮನ್ನ ಬಲಿಪಶು ಮಾಡ್ತಾ ಇದೆ ಹಾಗಾದ್ರೆ ಅಲ್ಲಿಗೆ ಹೊಂದಾಣಿಕೆ ಆಗಲು ಉತ್ತಮವಾದ ಆಪ್ಷನ್ ಯಾವುದು ಅಂದಾಗ ಸೊ ಆಪ್ಷನ್ ಎ ಕರೆಕ್ಟ್ ಅಪ್ಲಿಪ್ ಅಪ್ಲಿಫ್ಟ್ ದ ಹ್ಯೂಮನಿಸ್ಟಿಕ್ ವ್ಯಾಲ್ಯೂಸ್ ಬಿಯಾಂಡ್ ದೀಸ್ ನ್ಯಾರೋ ವಾಲ್ ಅಂಡ್ ಡೆವಲಪ್ ಸೈಂಟಿಫಿಕ್ ಟೆಂಪರ್ ಇನ್ ಯುವರ್ ಸ್ಟೂಡೆಂಟ್ಸ್ ನೀವು ಈ ಕಿರಿದಾದ ಗೋಡೆಯನ್ನ ಮೀರಿ ವಿದ್ಯಾರ್ಥಿಗಳಲ್ಲಿ ಮಾನವೀಯ ಮೌಲ್ಯವನ್ನು ಕಲಿಸಿಕೊಡ್ಬೇಕು ಮತ್ತೆ ನಿಮ್ಮ ವಿದ್ಯಾರ್ಥಿಗಳಲ್ಲಿ ವೈಜ್ಞಾನಿಕ ಮನೋಭಾವವನ್ನು ಬೆಳೆಸುವ ಪ್ರಯತ್ನವನ್ನ ಮಾಡಬೇಕು ಸೊ ಹೀಗಾಗಿ ಆಪ್ಷನ್ ಎ ಇಲ್ಲಿ ಸರಿಯಾಗಿದೆ ನಂಬರ್ ನಂಬರ್ಟೀನ್ ಇನ್ ದ ಫೈನಲ್ ಅನಾಲೈಸಿಸ್ ಟೀಚಿಂಗ್ ಮಸ್ಟ್ ಬಿ ಆಫ್ ಮೇನ್ಲಿ ಹ್ಯಾಸ್ ಅ ಪ್ರೋಸೆಸ್ ಆಫ್ ಅಂತಿಮ ವಿಶ್ಲೇಷಣೆಯಲ್ಲಿ ಬೋಧನೆಯನ್ನು ಮುಖ್ಯವಾಗಿ ಒಂದು ಪ್ರಕ್ರಿಯೆಯಿಂದ ಬಾಯಿಸಬೇಕು ಆಪ್ಷನ್ ಎ ಆಸ್ಕಿಂಗ್ ಕ್ವಶನ್ಸ್ ಅಂಡ್ ಇವ್ಯಾಲ್ಯೂಯೇಟಿಂಗ್ ದ ಲರ್ನಿಂಗ್ ಪ್ರಶ್ನೆಗಳನ್ನು ಕೇಳುವುದು ಕಲಿಕೆಯನ್ನು ಮೌಲ್ಯಮಾಪನ ಮಾಡುವುದು ಆಪ್ಷನ್ ಬಿ ಡೈರೆಕ್ಟಿಂಗ್ ದ ಆಕ್ಟಿವಿಟೀಸ್ ಆಫ್ ದ ಪೂಪೀಲ್ಸ್ ವಿದ್ಯಾರ್ಥಿಗಳ ಚಟುವಟಿಕೆಗಳನ್ನು ನಿರ್ದೇಶಿಸುವುದು ಆಪ್ಷನ್ ಸಿ ಹಿಯರಿಂಗ್ ದ ರೆಸಿಟೇಷನ್ ಆಫ್ ಪುಪಿಲ್ಸ್ ವಿದ್ಯಾರ್ಥಿಗಳ ಪಠಣವನ್ನು ಕೇಳುವುದು ಆಪ್ಷನ್ ಡಿ ಆಲ್ ಆಫ್ ದೇ ಬೋ ಸೊ ಇನ್ ದ ಫೈನಲ್ ಅನಲೈಸಸ್ ಟೀಚಿಂಗ್ ಮಸ್ಟ್ ಬಿ ಥಾಟ್ ಆಫ್ ಮೇನ್ಲಿ ಆಸ್ ಅ ಪ್ರೊಸೆಸ್ ಆಫ್ ಡೈರೆಕ್ಟಿಂಗ್ ದ ಆಕ್ಟಿವಿಟೀಸ್ ಆಫ್ ಪುಪಿಲ್ಸ್ ಅಂದರೆ ಅಂತಿಮ ವಿಶ್ಲೇಷಣೆ ಬೋಧನೆಯ ಪ್ರಮುಖ ಕಾರ್ಯ ವಿದ್ಯಾರ್ಥಿಗಳ ಚಟುವಟಿಕೆಗಳನ್ನು ನಿರ್ದೇಶಿಸುವುದು ಕ್ವೆಶನ್ ನಂಬರ್ ಏಯ್ಟೀನ್ ಟೀಚರ್ ಶುಡ್ ಸ್ಟಡಿ ಎಜುಕೇಶನಲ್ ಫಿಲಾಸಫಿ ಬಿಕಾಸ್ ಶಿಕ್ಷಕರು ಶೈಕ್ಷಣಿಕ ತಂತ್ರ ತತ್ವಶಾತ್ರವನ್ನು ಯಾಕೆ ಅಧ್ಯಯನ ಮಾಡಬೇಕು ಆಪ್ಷನ್ ಎ ದೇ ಡು ನಾಟ್ ನೋ ಇಟ್ ಅವರಿಗೆ ಅದು ತಿಳಿದಿಲ್ಲ ಆಪ್ಷನ್ ಬಿ ದೇ ಡು ನಾಟ್ ಹ್ಯಾವ್ ದೇರ್ ಓನ್ ಫಿಲಾಸಫಿ ಅವರಿಗೆ ತಮ್ಮದೇ ಆದ ತತ್ವಶಾಸ್ತ್ರ ಇಲ್ಲ ಆಪ್ಷನ್ ಸಿ ಫಿಲಾಸಫಿ ಇಸ್ ದ ಬ್ಯಾಕ್ ಬೋನ್ ಆಫ್ ಆಲ್ ಡಿಸಿಪ್ಲಿನ್ಸ್ ತತ್ವಶಾಸ್ತ್ರವು ಎಲ್ಲಾ ವಿಭಾಗ ವಿಭಾಗಗಳ ಬೆನ್ನೆಲುಬಾಗಿದೆ ಆಪ್ಷನ್ ಡಿ ದೇ ಮೇ ಇಂಪ್ರೂವ್ ದೇರ್ ವರ್ಕ್ ಬೈ ಕ್ಲಾರಿಫೈಯಿಂಗ್ ದೇರ್ ಓನ್ ಫಿಲಾಸಫಿ ಅವರು ತಮ್ಮದೇ ಆದ ತತ್ವಶಾಸ್ತ್ರವನ್ನು ಸ್ಪಷ್ಟಪಡಿಸುವ ಮೂಲಕ ತಮ್ಮ ಕೆಲಸವನ್ನು ಸುಧಾರಿಸಬಹುದು ಎಸ್ ಇಯರ್ ದ ಕರೆಕ್ಟ್ ಆನ್ಸರ್ ಇಸ್ ಆಪ್ಷನ್ ಡಿ ಟೀಚರ್ಸ್ ಶುಡ್ ಸ್ಟಡಿ ಎಜುಕೇಷನಲ್ philosophy ಬಿಕಾಸ್ ದೇ ಮೇ ಇಂಪ್ರೂವ್ their ವರ್ಕ್ ಬೈ clarifying their ಓನ್ philosophy. ಶಿಕ್ಷಕರು ಶೈಕ್ಷಣಿಕ ತತ್ವಶಾಸ್ತ್ರವನ್ನು ಅಧ್ಯಯನ ಮಾಡೋದರಿಂದ ತಮ್ಮದೇ ಆದ ತತ್ವಶಾಸ್ತ್ರವನ್ನು ಸ್ಪಷ್ಟಪಡಿಸುವ ಮೂಲಕ ಕೆಲಸವನ್ನು ಸುಧಾರಿಸಬಹುದು ಕ್ವೆಶನ್ ನಂಬರ್ 19. ಕ್ವೆಶನಿಂಗ್ ಸ್ಕಿಲ್ ಇನ್ ಟೀಚಿಂಗ್ ಇಸ್ ಮೋಸ್ಟ್ ಯೂಸ್ಫುಲ್ ಇನ್ ಬೋಧನೆಯಲ್ಲಿ ಕೌಶ ಪ್ರಶ್ನಾ ಕೌಶಲ್ಯ ಯಾವುದಕ್ಕೆ ಹೆಚ್ಚು ಉಪಯುಕ್ತವಾಗಿದೆ ಆಪ್ಷನ್ ಎ ಎನ್ಶೂರಿಂಗ್ ಸ್ಟೂಡೆಂಟ್ಸ್ ಆಕ್ಟಿವ್ ಪಾರ್ಟಿಸಿಪೇಷನ್ ಇನ್ ಲರ್ನಿಂಗ್ ಇದರಿಂದ ಕಲಿಕೆಯಲ್ಲಿ ವಿದ್ಯಾರ್ಥಿಗಳು ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ದಾರೆ ಆಪ್ಷನ್ ಬಿ ಮೆಮೊರೈಸಿಂಗ್ ದ ಪ್ಯಾಕ್ಸ್ ಬೈ ಸ್ಟೂಡೆಂಟ್ ವಿದ್ಯಾರ್ಥಿಗಳು ಸತ್ಯ ವಿಷಯವನ್ನು ನೆನಪು ಇಟ್ಕೊಳ್ತಾ ಇದ್ದಾರೆ ಆಪ್ಷನ್ ಸಿ ಮೇಕಿಂಗ್ ಸ್ಟೂಡೆಂಟ್ ಡಿಸಿಪ್ಲಿನ್ ವಿದ್ಯಾರ್ಥಿಗಳನ್ನು ಶಿಸ್ತುಬದ್ಧಗೊಳಿಸ್ತಾ ಇದೆ ಆಪ್ಷನ್ ಡಿ ಪ್ರಿಪೇರಿಂಗ್ ಸ್ಟೂಡೆಂಟ್ಸ್ ಫಾರ್ ಎಕ್ಸಾಮಿನೇಷನ್ ವಿದ್ಯಾರ್ಥಿಗಳನ್ನು ಪರೀಕ್ಷೆಗೆ ಸಿದ್ಧಪಡಿಸುವುದು ಸೊ ವೈ ಆರ್ ಯೂಸಿಂಗ್ ಕ್ವಶನಿಂಗ್ ಸ್ಕಿಲ್ಸ್ ಬಿಕಾಸ್ ಟು ಎನ್ಶೋರ್ ಸ್ಟೂಡೆಂಟ್ಸ್ ಆಕ್ಟಿವ್ ಪಾರ್ಟಿಸಿಪೇಷನ್ ಇನ್ ಲರ್ನಿಂಗ್ ಸೊ ಈ ಕಲಿಕೆಯಲ್ಲಿ ವಿದ್ಯಾರ್ಥಿಗಳನ್ನ ಸಕ್ರಿಯವಾಗಿ ಭಾಗವಹಿಸುವಂತೆ ಮಾಡಲು ನಾವೇನ್ ಮಾಡ್ತಾ ಇದ್ದೀವಿ ಈ ಪ್ರಶ್ನಾ ಕೌಶಲ್ಯವನ್ನು ಬಳಸ್ತಾ ಇದ್ದೀವಿ ಕ್ವಶನ್ ನಂಬರ್ ಟ್ವೆಂಟಿ ವಿಚ್ ಆಫ್ ದ ಫಾಲೋವಿಂಗ್ ಸ್ಟೇಟ್ಮೆಂಟ್ ಇನ್ ಕರೆಕ್ಟ್ ಅಬೌಟ್ ಮೈಕ್ರೋ ಟೀಚಿಂಗ್ ಮೈಕ್ರೋ ಟೀಚಿಂಗ್ ನ ಬಗ್ಗೆ ಯಾವ ಹೇಳಿಕೆ ತಪ್ಪಾಗಿದೆ ಸೊ ಇಯರ್ ಆಪ್ಷನ್ ಎ ಇಸ್ ಕರೆಕ್ಟ್ ಇಟ್ ಈಸ್ ಮೆಥಡ್ ಆಫ್ ಟೀಚಿಂಗ್ ಸೊ ಈ ಒಂದು ಮೈಕ್ರೋ ಟೀಚಿಂಗ್ ಏನಿದೆ ಇದು ಬೋಧನಾ ವಿಧಾನ ಅಲ್ಲ ಇದು ಬದಲಾಗಿ ಇದು ಪ್ರಾಕ್ಟೀಸ್ ಮೆಥಡ್ ಆಗಿದೆ ಸೊ ರಿಮೈನಿಂಗ್ ಆಲ್ ದ ತ್ರೀ ಸೆಂಟೆನ್ಸಸ್ ಆರ್ ಕರೆಕ್ಟ್ ಮೈಕ್ರೋ ಟೀಚಿಂಗ್ ಕನ್ಸಿಸ್ಟ್ ಆಫ್ ಕೋರ್ಟ್ ಟೀಚಿಂಗ್ ಸ್ಕಿಲ್ಸ್ ಈ ಸ್ಕಿಲ್ ಈಸ್ ಪ್ರಾಕ್ಟೀಸ್ ಸೆಪ್ರೇಟ್ಲಿ ಕ್ವೆಶನಿಂಗ್ ಈಸ್ ಒನ್ ಆಫ್ ದ ಕಾಂಪೊನೆಂಟ್ ಆಫ್ ಮೈಕ್ರೋ ಟೀಚಿಂಗ್ ಸೊ ದೀಸ್ ತ್ರೀ ಸ್ಟೇಟ್ಮೆಂಟ್ಸ್ ಆರ್ ಕರೆಕ್ಟ್ ಸೊ ಆಪ್ಷನ್ ಎ ಇಸ್ ರೈಟ್ ಆನ್ಸರ್

ಕೆಳಗಿನವುಗಳಲ್ಲಿ ಯಾವುದು ಇಡೀ ಗುಂಪಿನ ಸೂಚನೆ ಬಗ್ಗೆ ನಿಜ ಆಗಿದೆ ಸೊ ಹಿಯರ್ ಆಪ್ಷನ್ ಬಿ ಇಸ್ ಕರೆಕ್ಟ್ ಕನ್ವೀನಿಯಂಟ್ ಫಾರ್ ಟೀಚಿಂಗ್ ದ ಸೇಮ್ ಸ್ಕಿಲ್ಸ್ ಆರ್ ಕಂಟೆಂಟ್ ಟು ದ ಎಂಟೈರ್ ಕ್ಲಾಸ್ ಇಡೀ ವರ್ಗಕ್ಕೆ ಒಂದೇ ರೀತಿಯ ಕೌಶಲ್ಯವನ್ನ ಅಥವಾ ವಿಷಯವನ್ನ ಕಲಿಸಲು ಇದು ತುಂಬಾ ಅನುಕೂಲವಾಗಿದೆ ಸೊ ಆಪ್ಷನ್ ಬಿ ಇಸ್ ದ ರೈಟ್ ಆನ್ಸರ್ ಕ್ವೆಶನ್ ನಂಬರ್ ಟ್ವೆಂಟಿ ತ್ರೀ ವಿಚ್ ಟೈಪ್ ಆಫ್ ಟೀಚಿಂಗ್ ಪ್ಯಾರಾಡಿಗಮ್ ವುಡ್ ಫೋಕಸ್ ಆನ್ टेक्निकल और वन राइट वे टू टीच अप्रोच टू प्रेजेंटिंग कंटेंट विषयंना प्रस्तुतಪಡಿಸುವ ತಾಂತ್ರಿಕ ಅಥವಾ ಕಲಿಸಲು ಒಂದು ಸರಿಯಾದ ಮಾರ್ಗವಿಧಾನದ ಮೇಲೆ ಯಾವ ರೀತಿಯ బోధನ ಮಾಡಿದರೆ ಕೇಂದ್ರೀಕರಿಸತಾ ಇದೆ ಆಪ್ಷನ್ ಎ ಲರ್ನಿಂಗ್ প্যರಡೈಗಮ್ ಆಪ್ಷನ್ ಬಿ इंस्ट्रक्शनल প্যರಡೈಗಮ್ ಆಪ್ಷನ್ ಸಿ ವ್ಯಾಲ್ಯೂ ಆಡೆಡ್ প্যರಡೈಗಮ್ ಆಪ್ಷನ್ ಡಿ ನನ್ ಆಫ್ ದಿ above यस द राइट आंसर इज ऑप्शन बी इंस्ट्रक्शनल প্যರಡೈಗಮ್ ಅಂದ್ರೆ सूचना ಮಾದರಿ ಕ್ವೆನ್ ನಂಬರ್ ಟ್ವೆಂಟಿ ದ ಲಿಮಿಟೇಷನ್ ಆಫ್ ದ ಪ್ರಾಜೆಕ್ಟ್ ಮೆಥಡ್ ಆಫ್ ಟೀಚಿಂಗ್ ಪ್ರೊಜೆಕ್ಟ್ ಬೋಧನಾ ವಿಧಾನದ ಮಿತಿ ಏನು ಆಪ್ಷನ್ ಎ ಇಟ್ ಈಸ್ ಲರ್ನರ್ ಸೆಂಟರ್ ಇದು ಕೇಂದ್ರಿತ ಆಗಿದೆ ಆಪ್ಷನ್ ಬಿ ಲರ್ನರ್ಸ್ ಗೆಟ್ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಕಲಿಯವರಿಗೆ ಪ್ರಾಯೋಗಿಕ ಅನುಭವ ನೀಡುತ್ತಾ ಇದೆ ಆಪ್ಷನ್ ಸಿ ದ ಲರ್ನರ್ಸ್ ಆರ್ ಯೂಸ್ ನಾಟ್ ಪ್ರಾಪರ್ಲಿ ಸೂಪರ್ವೈಸ್ ಕಲಿಯವರನ್ನು ಸಾಮಾನ್ಯವಾಗಿ ಸರಿಯಾಗಿ ಮೇಲ್ವಿಚಾರಣೆ ಮಾಡಲಾಗಲ್ಲ ಸೊ ಹೀಗಾಗಿ ಆಪ್ಷನ್ ಸಿ ಇಲ್ಲಿ ಸರಿಯಾಗಿದೆ ಸೊ ದರ್ನರ್ಸ್ ಆರ್ ನಾಟ್ ಗೋಯಿಂಗ್ ಟು supervise properly in project method so option c is the right answer question number 25 instruction medium affects the absence and escape from the class teaching bodhana madani vidyartilo absent gudaramile prabhav ona birthai the option a agreed option b indefinite option c disagreed option d none of the above yes the right answer is option a agreed यस इंस्ट्रक्शन मीडिया मीटेज आल्सो एफेक्टिव सो आह वी आर गोइंग टू प्रोवाइड प्राइमरी एजुकेशन इन मदर टूंग क्वेश्चन नंबर टwenty six एन एफेक्टिव टीचिंग येद इज वन परिणामकारी बोधने ऑप्शन ए इट इज कलरपूल एंड गुड लुकिंग ऑप्शन बे एक्टिवेट्स ऑल प्रैक्टिस ऑप्शन सी इज विजिबल टू द स्ट� ಟೀಚರ್ಸ್ ಇದು ಎಲ್ಲ ಅಧ್ಯಾಪಕರನ್ನ ವಿದ್ಯಾರ್ಥಿಗಳನ್ನ ಸಕ್ರಿಯಗೊಳಿಸ್ತಾ ಇದೆ ಕ್ವೆಶನ್ ನಂಬರ್ ಟ್ವೆಂಟಿ ಸೆವೆನ್ ವಿಚ್ ಆಫ್ ದ ಫಾಲೋವಿಂಗ್ ಇಸ್ ಮೋರ್ ಇಂಟರಾಕ್ಟಿವ್ ಆಂಡ್ ಸ್ಟೂಡೆಂಟ್ ಎಂಟ್ರಿ ಕೆಳಗಿನವುಗಳಲ್ಲಿ ಯಾವುದು ಹೆಚ್ಚು ಸಂವಾದಾತ್ಮಕ ಮತ್ತು ವಿದ್ಯಾರ್ಥಿ ಕೇಂದ್ರಿತ ಆಗಿದೆ ಆಪ್ಷನ್ ಎ ಸೆಮಿನಾರ್ ಆಪ್ಷನ್ ಬಿ ವರ್ಕ್ಶಾಪ್ ಆಪ್ಷನ್ ಸಿ ಲೆಕ್ಚರ್ ಆಪ್ಷನ್ ಡಿ ಗ್ರೂಪ್ ಡಿಸ್ಕಷನ್ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಡಿ ಗ್ರೂಪ್ ಡಿಸ್ಕಷನ್ Question number 28 Which of the following is a benefit associated with the overhead projector? So overhead projector ye to this so overhead projector they are relatively inexpensive. Overhead transparencies can be made relatively quickly. Option C They offer teachers the option of writing writing on transparencies during the class activity. So all of the above are right here. So you overhead projectors. ಕಡಿಮೆ ಅಮೌಂಟ್ ನಲ್ಲಿ ಸಿಗ್ತಾ ಇದಾವೆ ತುಲನಾತ್ಮಕವಾಗಿ ಪ್ರಿಪೇರ್ ಮಾಡಬಹುದು ಸೊ ಅದರ ಜೊತೆಗೆ ಅದರ ಮೇಲೆ ನಾವು ಬರೀಬಹುದು ಕೂಡ ಕ್ವೆಶನ್ ನಂಬರ್ ಟ್ವೆಂಟಿ ನೈನ್ ಯು ಆರ್ ಟ್ರೈನಿಂಗ್ ಇನ್ ಪಬ್ಲಿಕ್ ಸ್ಪೀಕಿಂಗ್ ಅಂಡ್ ಡಿಬೇಟ್ ವಿಚ್ ಆಫ್ ದ ಫಾಲೋವಿಂಗ್ ಕ್ಯಾರೆಕ್ಟರಿಸ್ಟಿಕ್ಸ್ ಕ್ಯಾನ್ ಯು ನಾಟ್ ಎಕ್ಸ್ಪೆಕ್ಟ್ ಟು ಡೆವಲಪ್ ನೀವು ಸಾರ್ವಜನಿಕ ಭಾಷಣ ಮತ್ತು ಚರ್ಚೆಯಲ್ಲಿ ತರಬೇತಿ ನೀಡ್ತಾ ಇದ್ದೀರಾ ಈ ಕೆಳಗಿನ ಯಾವ ಗುಣಲಕ್ಷಣವನ್ನು ನೀವು ಅಭಿವೃದ್ಧಿಪಡಿಸಲು ನಿರೀಕ್ಷೆ ಮಾಡಲಾಗುವುದಿಲ್ಲ ಆಪ್ಷನ್ ಎ ಕಾನ್ಸೆಪ್ಟ್ option b control over emotions option c using language creatively option d voice modulation the right answer is option b control over emotions niyantrana question number 30 which educational psychologist believed in uh, in the fact that all children have the potential to learn ella makkari kaliya samarthye ide emba amshavanna yava option a

ಕ್ವೆನ್ ನಂಬರ್ ತರ್ಟಿ ಟು ಸಿ ಅಂತಂದ್ರೆ ಕಂಪ್ಯೂಟರ್ ಅಸಿಸ್ಟೆಡ್ ಇನ್ಸ್ಟ್ರಕ್ಷನ್ ಆಪ್ಷನ್ ಬಿ ಇಸ್ ರೈಟ್ ಕ್ವೆಶನ್ ನಂಬರ್ ತರ್ಟಿ ತ್ರೀ ಡ್ಯಾಶ್ ಇಸ್ ಪ್ರೋಸೆಸ್ ಇನ್ ವಿಚ್ ಯು ಐಡೆಂಟಿಫೈ ದ ಕಾಮನ್ ಆಸ್ಪೆಕ್ಟ್ಸ್ ಬೇಸಿಕ್ ರಿಲೇಷನ್ಶಿಪ್ಸ್ ಇನ್ ಅ ವೆರೈಟಿ ಆಫ್ ಸ್ಪೆಸಿಫಿಕ್ ಸಿಚುವೇಶನ್ಸ್ ಡ್ಯಾಶ್ ನೀವು ವಿವಿಧ ನಿರ್ದಿಷ್ಟ ಸಂದರ್ಭಗಳಲ್ಲಿ ಸಾಮಾನ್ಯ ಅಂಶಗಳನ್ನು ಅಥವಾ ಮೂಲ ಸಂಬಂಧಗಳನ್ನು ಗುರುತಿಸುವ ಪ್ರಕ್ರಿಯೆ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಬಿ ಜನರಲೈಸೇಷನ್ ಸಾಮಾನ್ಯೀಕರಣ ఫలోింగ్ అబౌట్ స్టూడెంట్స్ టు మోటివేట్ దడీస్ అధ్యయనక ప్రేరేపలు మాక్యవే ఆప్షన్ ఏ లర్నింగ్ స్టైల్ ఆప్షన్ బి పర్సనాలిటీ ఆప్షన్ సి సోషియో కల్చరల్ బ్యాక్ౌండ్ ఆప్షన్ డిఫ్ క్వెస్ థర్టీ ఫైవ్ ಗೋಲ್ goal must be meaningful ಇನ್ ಟರ್ಮ್ಸ್ ಆಫ್ ಕಲಿಕೆಯನ್ನು ಪರಿಣಾಮಕಾರಿಯಾಗಿಸಲು ಒಂದು ಗುರಿಯು ಡ್ಯಾಶ್ ಭಾಷೆ ಪರಿಭಾಷೆಯಲ್ಲಿ ಅರ್ಥಪೂರ್ಣವಾಗಿರಬೇಕು ಆಪ್ಷನ್ ಎ ಆಬ್ಜೆಕ್ಟಿವ್ಸ್ ಆಫ್ ಕರಿಕ್ಯುಲಮ್ ಆಪ್ಷನ್ ಬಿ ಇಂಟೆಲೆಕ್ಚುವಲ್ ಐಡಿಯಾಸ್ ಆಪ್ಷನ್ ಸಿ ಸ್ಟ್ಯಾಂಡರ್ಡ್ಸ್ ಆಫ್ ಅದರ್ಸ್ ಆಪ್ಷನ್ ಡಿ ದ ಅಂಡ್ ಪರ್ಪಸಸ್ ಆಫ್ ಸ್ಟೂಡೆಂಟ್ಸ್ ಎಸ್ ರೈಟ್ ಆನ್ಸರ್ ಇಸ್ ಆಪ್ಷನ್ ಡಿ ದ ನೀಡ್ಸ್ ಆಫ್ ಸ್ಟೂಡೆಂಟ್ಸ್ ವಿದ್ಯಾರ್ಥಿಗಳ ಅಗತ್ಯಗಳು ಮತ್ತೆ ಉದ್ದೇಶಗಳು ಕ್ವೆನ್ ನಂಬರ್ ತರ್ಟಿ ಸಿಕ್ಸ್ ಸ್ಟೂಡೆಂಟ್ಸ್ ಕ್ಯಾನ್ ಬಿ ಕ್ಲಾಸಿಫೈಡ್ ಇಂಟು ಫೋರ್ ಟೈಪ್ಸ್ ಆನ್ ಬೇಸಿಸ್ ಆಫ್ ದೇರ್ ಲರ್ನಿಂಗ್ ವಿಚ್ ಅನ್ ಆಫ್ ದ ಫಾಲೋವಿಂಗ್ ಸಿಕ್ಸ್ ಮೀನಿಂಗ್ ಅಂಡ್ ರೀಸನಿಂಗ್ ಟು ದ ಲರ್ನಿಂಗ್ ವಿದ್ಯಾರ್ಥಿಗಳನ್ನು ಅವರ ಕಲಿಕೆಯ ಆಧಾರದ ಮೇಲೆ ನಾಲ್ಕು ವಿಧಗಳಾಗಿ ವಿಂಗಡಿಸಬಹುದು ಕೆಳಗಿನವುಗಳಲ್ಲಿ ಯಾವುದು ಕಲಿಕೆಗೆ ಅರ್ಥ ಮತ್ತೆ ತಾರ್ಕಿಕತೆಯನ್ನು ಬಯಸ್ತಾ ಇದೆ ಅಂತಂದ್ರೆ ಆಪ್ಷನ್ ಬಿ ಅನಲೈಟಿಕ್ ಲರ್ನರ್ ವಿಶ್ಲೇಷಣಾತ್ಮಕ ಕಲಿಯುವವರು ಕ್ವೆನ್ ನಂಬರ್ಟಿ ಸೆವೆನ್ ವೈಸೆಂಟಿಂಗ್ ಯುವರ್ ಐಡಿಯಾಸ್ ಇನ್ ದ ಕ್ಲಾಸ್ ರೂಮ್ ಇಟ್ ಈಸ್ ಬೆಟರ್ ಟು ಸೊನ್ ಟೂ ತ್ರೀ ಆರ್ಕಗ್ನೈಸ್ ದಟ್ ದೇರ್ ಕ್ಯಾನ್ ಬಿ ಅದರ್ ವ್ಯೂಸ್ ರೆಕಗ್ನೈಸ್ಟೂಡೆಂಟ್ಸ್ ಆರ್ ನಾಟ್ ಹೋಮೋಜಿನ ಮಾಸ್ ಟೇಕ್ ಡಿಸೆಂಟಿಂಗ್ ವ್ಯೂಸ್ ಆಲ್ಸೋ ಇನ್ ಕನ್ಸಿಡರೇಷನ್ ನಿಮ್ಮ ಆಲೋಚನೆಗಳನ್ನು ತರಗತಿಯಲ್ಲಿ ಪ್ರಸ್ತುತಪಡಿಸಬೇಕಾದರೆ ಇತರರ ವೀಕ್ಷಣೆಗಳು ಇರಬಹುದು ಅಂತ ಗುರುತಿಸಬೇಕು ವಿದ್ಯಾರ್ಥಿಗಳು ಏಕರೂಪದ ದ್ರವ್ಯ ಅಲ್ಲ ಅಂತ ಗುರುತಿಸಬೇಕು ಭಿನ್ನಾಭಿಪ್ರಾಯಗಳನ್ನು ಕೂಡ ಪರಿಗಣಿಸಬೇಕು Question number 38 individual differences in learning process are given the least importance in kali ke prakriyali sagari ge, kanishta pramukhyatana need lagate. idu option a naturalism option b realism option c idealism option d pragmatism the right answer is option c idealism adarshavada question number 39 reinforcement is provided by अर्थ गर्भित चिंतन आविष्कार प्रक्रिया भाग्य ಆಪ್ಷನ್ ಬಿ ಆಸ್ ಬೀನ್ ಎನ್ಕರೇಜಡ್ ಬೈ ಟ್ರೆಡಿಷನಲ್ ಟೀಚಿಂಗ್ ಸಾಂಪ್ರದಾಯಿಕ ಬೋಧನೆಯಿಂದ ಪ್ರೋತ್ಸಾಹಿಸಲಾಗಿದೆ ಆಪ್ಷನ್ ಸಿ ಇಸ್ ನಾಟ್ ಅ ಕ್ನಿಟಿವ್ ಪ್ರೊಸೆಸ್ ಅರಿವಿನ ಪ್ರಕ್ರಿಯೆ ಅಲ್ಲ ಆಪ್ಷನ್ ಡಿ ನನ್ ಆಫ್ ದೇವು ಮೇಲಿನ ಯಾವುದು ಅಲ್ಲ ಸೊ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಎ ಇಟ್ ಈಸ್ ಅ ಪಾರ್ಟ್ ಆಫ್ ದಿ ಪ್ರೊಸೆಸ್ ಆಫ್ ಡಿಸ್ಕವರಿ ಆವಿಷ್ಕಾರದ ಪ್ರಕ್ರಿಯೆಯ ಒಂದು ಭಾಗವಾಗಿದೆ ಕ್ವೆಶನ್ ನಂಬರ್ ಫೋರ್ಟಿ ಒನ್ ದ ಚೇಂಜಸ್ ಇನ್ ಬಿಹೇವಿಯರ್ ఆర్ ద నెట్ రిజల్ట్స్ ఎన్వైర్న్మెంటల్ ఇన్ఫ్లూయెన్ ఇంటరాక్టింగ్ విత్ డిస్పొజిషన్ దర్నర్ ద రైట్ ఆన్సర్ ఇస్ ఆప్షన్ ఏర్ థియరి క్వెస్ నంబర్ ఫార్టీ సాల్వ్ ద ప్రాబ్లం డ్యూరింగ్ దోర్స్ ఆఫ్ లెక్చర్ ఇన్ ద క్లాస్ రూమ్ హీఈస్ తరగతి ఉపన్యసీ సమస్య పరిహరలు విద్యార్థి శిక్షని సహాయన్

Question number 44 Which of the following explains the mental growth most suitably? Option D Uniform rise to the middle teens and gradual leveling up, up during middle twenties. Question number 45 Which theory of learning has found that knowledge of internal processes is crucial to the understanding of learning? ಕಲಿಕೆಯ ತಿಳುವಳಿಕೆಯಲ್ಲಿ ಆಂತರಿಕ ಪ್ರಕ್ರಿಯೆಗಳ ಜ್ಞಾನವು ನಿರ್ಣಾಯಕವಾಗಿದೆ ಎಂದು ಯಾವ ಕಲಿಕಾ ಸಿದ್ಧಾಂತ ಕಂಡು ಹಿಡಿದಿದೆ ಆಪ್ಷನ್ ಎ ಕೋಬಿನೇಟಿವ್ ಥಿಯರಿ ಕ್ವೆಶನ್ ನಂಬರ್ ಫೋರ್ಟಿ ಸಿಕ್ಸ್ ವಿಚ್ ಆಫ್ ದ ಫಾಲೋವಿಂಗ್ ಇಸ್ ನಾಟ್ ಅ ಕ್ಯಾರೆಕ್ಟರಿಸ್ಟಿಕ್ ಆಫ್ ಸ್ಲೋ ಲರ್ನರ್ ಕೆಳಗಿನವುಗಳಲ್ಲಿ ಯಾವುದು ನಿಧಾನವಾಗಿ ಕಲಿಯೋರ ಲಕ್ಷಣ ಅಲ್ಲ ಆಪ್ಷನ್ ಸಿ ಅಬ್ಸ್ಟ್ರಾಕ್ಟ್ ಥಿಂಕಿಂಗ್ ಅಮೂರ್ತ ಚಿಂತನೆ ಕ್ವೆಶನ್ ನಂಬರ್ ಫಾರ್ಟಿ ಸೆವೆನ್ ದೆಸ್ಟ್ ಬೆಸ್ಟ್ ರೆಮಿಡಿ ಆಫ್ ದ ಸ್ಟೂಡೆಂಟ್ಸ್ ಪ್ರಾಬ್ಲಮ್ಸ್ ರಿಲೇಟೆಡ್ ವಿತ್ ಲರ್ನಿಂಗ್ ಈಸ್ ಕಲಿಕೆಗೆ ಸಂಬಂಧಿಸಿದ ವಿದ್ಯಾರ್ಥಿಯ ಸಮಸ್ಯೆಗಳಿಗೆ ಉತ್ತಮ ಪರಿಹಾರ ಅಂತಂದರೆ ಆಪ್ಷನ್ ಡಿ ಡಯಾಗ್ನೋಸ್ಟಿಕ್ ಟೀಚಿಂಗ್ ಕ್ವೆಶನ್ ನಂಬರ್ ಫಾರ್ಟಿ ಏಟ್ ಹೌ ದ ಸ್ಟೂಡೆಂಟ್ ಶುಡ್ ಬಿ ಮೋಟಿವೇಟೆಡ್ ಟು ಗೆಟ್ ಸಕ್ಸಸ್ ಇನ್ ಲೈಫ್ ಜೀವನದಲ್ಲಿ ಯಶಸ್ಸನ್ನು ಪಡೆಯಲು ವಿದ್ಯಾರ್ಥಿಗಳನ್ನು ಹೇಗೆ ಪ್ರೇರೇಪಿಸಬೇಕು ಆಪ್ಷನ್ ಸಿ ಇಂಟೆನ್ಸಿವ್ ಸ್ಟಡಿ ತೀರ್ವ ಅಧ್ಯಯನ

ತರಗತಿಯ ಶಿಸ್ತನ್ನ ಭಂಗಗೊಳಿಸ್ತಾ ಇದ್ದಾರೆ ಶಿಕ್ಷಕರಾಗಿ ನೀವು ಏನು ಮಾಡಬೇಕು ಆಪ್ಷನ್ ಡಿ ಗಿವ್ ದಮ್ಯಾನ್ ಅಪರ್ಚುನಿಟಿ ಫಾರ್ ಇಂಟ್ರಸ್ಪೆಕ್ಷನ್ ಆ್ಯಂಡ್ ಇಂಪ್ರೂವ್ ದೇರ್ ಬಿಹೇವಿಯರ್ ಸೊ ಅವರನ್ನು ಆತ್ಮಾವಲೋಕನ ಮಾಡಬೇಕು ಮತ್ತು ಅವರ ನಡವಳಿಕೆಯನ್ನು ಸುಧಾರಿಸಲು ಅವರಿಗೆ ಸಮಯವನ್ನು ನೀಡಬೇಕು ಓಕೆ ಫ್ರೆಂಡ್ ದಿಸ್ ಈಸ್ ಅಬೌಟ್ ಟುಡೇ ಸೆಷನ್ ಅದೇ ರೀತಿ ಕೆ ಎಸ್ ಎಸ್ ಟೌಸಂಡ್ ಟ್ವೆಂಟಿ ಫೋರ್ ಪೇಪರ್ ಒನ್ ಗಾಗಿ ಟಾರ್ಗೆಟ್ ಸೆವೆಂಟಿ ಪ್ಲಸ್ ರಿವಿಜನ್ ಪ್ಯಾಕೇಜ್ ನೀಡ್ತಾ ಇದೀವಿ ಇಲ್ಲಿ ನಾವು ಫೈವ್ ತೌಸಂಡ್ ಎಮ್ ಸಿ ಕ್ಯೂಸ್ ಪಿ ಡಿ ಎಫ್ ಅನ್ನ ಕೊಡ್ತಾ ಇದೀವಿ ಟೆನ್ ಟೆನ್ ಮಾಕ್ ಟೆಸ್ಟ್ ಗಳನ್ನು ನೀಡ್ತಾ ಇದೀವಿ ಶಾರ್ಟ್ ನೋಟ್ಸ್ ಅನ್ನು ಕೊಡ್ತಾ ಇದೀವಿ ಮತ್ತೆ ಪಿ ವೈ ಕ್ಯೂಸ್ ಗಳನ್ನು ಕೊಡ್ತಾ ಇದೀವಿ ಕೇವಲ ಸೆವೆನ್ ನೈಂಟಿ ನೈನ್ ರುಪೀಸ್ ನಲ್ಲಿ ಈ ಪ್ಯಾಕೇಜ್ ಇಂಗ್ಲೀಷ್ ಮತ್ತೆ ಕನ್ನಡ ಎರಡರಲ್ಲಿ ಸಿಗ್ತಾ ಇದೆ ಜಾಯಿನ್ ಆಗಲು ಈ ಒಂದು ನಂಬರ್ಗೆ ಫೋನ್ ಪೇ ಅಥವಾ ಗೂಗಲ್ ಪೇ ಅನ್ನ ಮಾಡಿ ಇದೇ ನಂಬರ್ಗೆ ಪೇಮೆಂಟ್ ಸ್ಕ್ರೀನ್ಶಾಟ್ ಅನ್ನ ಈ ಮಾಡಿದ್ದಲ್ಲಿ ಮಟೀರಿಯಲ್ ನಾವು ನಿಮಗೆ ಕಳಿಸ್ತಾ ಇದೀವಿ ಪೇಪರ್ ಟೂಗಾಗಿ ನೋಟ್ಸ್ ಮತ್ತೆ ಎಂ ಸಿಲ್ ಏಟಿ ರುಪೀಸ್ ನಲ್ಲಿ ನೀಡ್ತಾ ಇದೀವಿ ಈ ನಂಬರ್ಸ್ಗೆ ವಾಟ್ಸ್ಆಪ್ ಮೆಸೇಜ್ ಅನ್ನ ಮಾಡಿ ಜಾಯ್ನ್ ಆಗಬಹುದು ಎಸ್ ಐ ವಿಶ್ ಆಲ್ ದ ಬೆಸ್ಟ್ ಟು ಆಲ್ ಥ್ಯಾಂಕ್ ಯು